ಹೌದು, Rajath ಅವರು ಒಂದು ದೊಡ್ಡ ಮಿಸ್ಟೇಕ್ ಅನ್ನೋ ರೀತಿಯಲ್ಲಿ ಹೇಳ್ಬೋದು. ಯಾಕಂದ್ರೆ ಅವರು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಇದ್ದಂಗೆ, ಮುಜುಗರ ಆದ್ರೂ ಪರವಾಗಿಲ್ಲ, ಅವ್ರು ಇರೋದೇ ಹಾಗೆ. ಸೊ ಹೀಗಾಗಿ ಅದು ಎಲ್ರಿಗೂ ಕೂಡ ಅಂದ್ರೆ ಎಲ್ಲರ ಹತ್ರ ಕೂಡ ವರ್ಕ್ ಆಗೋದಿಲ್ಲ. ಸೊ ಹೇಗ್ ಬೇಕಾಗಿರೋದು, ಸೊ ಯಾವಾಗ್ಲೂ ಕೂಡ ತಮಾಷೆ ಮಾಡೋದು, ರಫ್ ಆಗಿರೋದು, ಅವೆಲ್ಲವೂ ಕೂಡ ಒರಟುತನ ಅಂತ ಹೇಳ್ತಾರಲ್ಲ, ಎದ್ದು ಕಾಣುತ್ತೆ. ಸೊ Rajath ಅವರು ಅವರ ಒಂದು ಒರಟುತನವನ್ನ ಅಭಿಮಾನಿಗಳು ಇಷ್ಟಪಟ್ಟಿದ್ದಾರೆ. Big boss ನಲ್ಲಿ ಮೂರನೇ ಸ್ಥಾನವನ್ನು ಕೂಡ ಪಡ್ಕೊಂಡ್ರು. ಹೊರಗಡೆ ಕೂಡ ಕೆಲವೊಂದಿಷ್ಟು ಜನರ ಹತ್ರ ಆ ರೀತಿ ನಡ್ಕೊಂಡ್ರೆ ಅದು ಸರಿ ಹೋಗೋದಿಲ್ಲ. ಇವತ್ತು ನಿನ್ನೆ ಕೂಡ ಅಷ್ಟೇ, CCL ನಡೆಯುವಂತ ಟೈಮ್ ಅಲ್ಲಿ Sanvi ಅವರೆಲ್ಲರೂ ಕೂಡ ಫೋಟೋವನ್ನ ತೆಗೆಸ್ಕೊಳ್ತಾ ಇರ್ತಾರೆ. ಒಂದು ಟೈಮ್ ನಲ್ಲಿ Rajath ಅವ್ರು ಮಧ್ಯಕ್ಕೆ ಹೋಗ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ, ಹೇಗ್ ಬೇಕೋ ಹಾಗೆ ಪೋಸ್ಟ್ ಕೊಡ್ತಾರೆ ತಮಾಷೆ ರೀತಿ. ಅವರಲ್ಲಿ ಫೋಟೋವನ್ನು ತೆಗೆಸ್ಕೊತಾ ಇದ್ದಾರೆ. ಸೊ ನಿಮ್ಗೇನ್ ಇಲ್ಲಿ ಕೆಲಸ, ಹೆಣ್ಮಕ್ಳು ಫೋಟೋ ತೆಗೆಸ್ಕೊತಾ ಇದ್ದಾರೆ, ಅಷ್ಟು ಗೊತ್ತಾಗೋದಿಲ್ವಾ, ಮಧ್ಯಕ್ಕೆ ಯಾಕೆ ಬಂದು ಡಿಸ್ಟರ್ಬ್ ಮಾಡ್ತೀರಾ ಏಕೆಂದು Rajath ಅವರಿಗೆ ಸರಿಯಾಗಿ ಬೈತಾರೆ Sanvi ಅವರು. ಆದ್ರೂ ಕೂಡ ತಮಾಷೆಯಾಗಿ ಮತ್ತೊಮ್ಮೆ Rajath ಅವರು ಫೋಟೋವನ್ನು ಕೂಡ ತೆಗೆಸ್ಕೊತಾರೆ. ಸೊ ಇನ್ನೇನ್ ಮಾಡೋದು, ಅವ್ರು ಬಂದ ಮೇಲೆ ಬೇಡ ಅನ್ನಕ್ಕಾಗುತ್ತಾ? ಸೊ ಹೀಗಾಗಿ ಫೋಟೋವನ್ನು ಕೂಡ ತೆಗೆಸ್ಕೊತಾರೆ. ಸ್ವಲ್ಪ ಒರಟು ಅಂತಾನೆ ಹೇಳ್ಬೋದು Rajath ಅವರು. ಸೊ ಈ ಒಂದು ಒರಟುತನ ಯಾರ ಹತ್ರನೂ ಕೂಡ ನಡೆಯೋದಿಲ್ಲ. ಯಾಕೆಂದ್ರೆ ಎಲ್ರೂ ಕೂಡ ಯಾವಾಗ್ಲೂ ಕೂಡ ತಮಾಷೆ ಅಂತಾನೆ ಇದ್ರೆ ಅದು ಸರಿ ಕಾಣಿಸೋದು ಕೂಡ ಇಲ್ಲ. ಅಲ್ಲಿ ಫೋಟೋ ತೆಗೆಸ್ಕೊತಾ ಇದ್ರೆ Rajath ಅವ್ರು ಯಾಕೆ ಆ ರೀತಿ ಇಂಟರಪ್ಟ್ ಮಾಡ್ಬೇಕು? Sanvi ಅವ್ರಿಗೆ ಅದು ಇಡಿಸ್ಲಿಲ್ಲ, ಸ್ವಲ್ಪ ಇರಿಟೇಟ್ ಆಯ್ತು, ಡಿಸ್ಟರ್ಬ್ ಕೂಡ ಆಯ್ತು. ಸೊ ಹೀಗಾಗಿ ಬೈದಿದ್ದಾರೆ.